ಒಬ್ಬರು ಈ ನಮ್ಮ ಭಾಗಕ್ಕೆ ಕಾಲೇ ಇಡಬಾರ್ದು ಅಂತ ಹೇಳಿ ಎಲೆಕ್ಷನ್ ನಡೀತಾ ಇದೆ. ಇದು ಬ ಈಗ ಏನಾದರೂ ಅವರು ಈ ಭಾಗಕ್ಕೆ ಬಂದು ಕಾಲಿಟ್ಟರೆ ಇವಾಗ ಏನು ಕರ್ನಾಟಕದ ಬಿಹಾರ ಅಂತ ಪ್ರಸಿದ್ಧಿ ಆಗಿರೋದೆ ಅಲ್ಲ ಗೋಕಾಕ್, ಆ ಗೋಕಾಕ ಈ ಚಿಕ್ಕೋಡಿ ಭಾಗಕ್ಕೆ ವಿಸ್ತಾರ ಆಕತಿ ಅಂತ ಹೇಳಿ ಜನರಲ್ಲಿ ಒಂದು ಭಯ ಇದೆ.
ಓಕೆ ಓಕೆ ಓಕೆ
ಶಂಕರಾನಂದ ಸಾಹೇಬ್ರನ್ನ ಹಿಡ್ಕೊಂಡೇ ರಾಜಕೀಯಕ್ಕೆ ಬಂದದ್ದು.
ಹ್ಞೂ ರೀ ಹ್ಞೂ ಹ್ಞೂ
ನಾ ಶಂಕರಾನಂದ ಸಾಹೇಬ್ರ ಮನೆಯಲ್ಲಿ ನಾನು ಇದ್ಕೊಂಡು ದಿಲ್ಲಿಯಲ್ಲಿ ಅಭ್ಯಾಸ ಮಾಡುವಾಗ ಇವರೆಲ್ಲರೂ ಅಲ್ಲಿ ದಿಲ್ಲಿಯಲ್ಲಿ ಅವ್ರ ಮನೆ ಮುಂದೆ ನಿಂತ್ಕೊಂಡಿದ್ದು ನೋಡಿದ್ದೀನಿ ನಾನು.
ಹ್ಞೂ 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 ಓಕೆ
ದಲಿತ ಸಮುದಾಯಕ್ಕೆ ಸೇರಿದಂಥ ಎಷ್ಟು ಜನರನ್ನು ನೀವು ರಾಜಕೀಯವಾಗಿ ತುಳಿದಿರಿ ಮತ್ತು ರಾಜಕೀಯವಾಗಿ ಅವರನ್ನು ಹತ್ತಿಕ್ಕಲು ನೋಡಿರಿ ಅನ್ನೋದನ್ನು ನೀವೇ ಇಂಟ್ರಾಸ್ಪೆಕ್ಟ್ ಮಾಡ್ಕೋಬೇಕು.
ಹ್ಞೂ
ಅದು ಏನು ಈ ದಲಿತರು ದಲಿತರು ಅಂತ ಹೇಳಿ ದಲಿತರು ಓಟ್ ಹಾಕ್ಸ್ಕೊಂಡು ಇಂಡಿಪೆಂಡೆಂಟಾಗಿ ಅವ್ರ ತಮ್ಮ ತಮ್ಮನೋ ಅಣ್ಣನೋ ಗೊತ್ತಿಲ್ಲ, ಅವ್ರು ನಿಲ್ಲಿಸಿ ಪಕ್ಷದ ವಿರೋಧ ಅವ್ರಿಗೆ ಆರಿಸ್ಕೊ ತೊಗೊಂಡು ಬಂದರು.
ಹ್ಞೂ ಓಕೆ ಓಕೆ ಆರಿಸ್ ತೊಗೊಂಬ
ಇವ್ರು ಯಾರಾದರೂ ಒಬ್ಬ ನಾಯಕತ್ವವನ್ನು ಬೆಳೆಸ್ಯಾರ ಅನ್ನೋದು ಒಂದು ಉದಾಹರಣೆ ಹೇಳಿ. ಅವರು ಈ ದಲಿತ ಲೀಡರ್ಗೆ ಮಾಡಿದ ಅನ್ಯಾಯ ಮಾತ್ರ ಅಲ್ಲ ರೀ, ಇವ್ರು ಇಲ್ಲಿ ಬೆಳಗಾವಿ ಡಿಸ್ಟಿಕ್ನಾಗ ಯಾರನ್ನೂ ಬೆಳೆಗೊಟ್ಟಿಲ್ಲ ಅನ್ನೋ ಉದಾಹರಣೆಗಳು ನೂರಾರು ಇವೆ ರೀ.
ಹ್ಞೂ ರೀ
ಹೆಂಗೆ ಪ್ಲ್ಯಾನ್ ಮಾಡಿ ಹೊಡಿತಾರೋ ಗೊತ್ತಂದ್ರೆ, ಯಾಕಂದ್ರೆ ಅವ್ರಿಗೆ ಕಟ್ಟೋದು ಗೊತ್ತಿಲ್ಲ, ಅವ್ರಿಗೆ ಕಟ್ಸೋದು ಗೊತ್ತದ ರೀ.
ಹ್ಞೂ ರೀ ಓಕೆ ಅವರು
ಅದೇ ಥರ ಅವರು ಇವಾಗ ಅವ್ರು ದೊಡ್ಡ ಲೀಡರ್ ಅಂತ ಹೇಳ್ತಾರೆ, ಇವ್ರನ್ನ ನಂಬಿ ಕಾಂಗ್ರೆಸ್ ಪಾರ್ಟಿ ಟಿಕೆಟ್ ಕೊಡುತ್ತೆ.
ಓಕೆ ಓಕೆ ರೀ
ಅವರು ಇಷ್ಟು ದೊಡ್ಡ ಲೀಡರ್ ಆದರೆ ಇವಾಗ ಮೂರು ಎಲೆಕ್ಷನ್ದಾಗ ಯಾಕೆ ಅವರು ಅರ್ಬಾವಿ ಸೀಟು ಗೋಕಾಕ್ ಸೀಟನ್ನು ಈ ಕಾಂಗ್ರೆಸ್ ಪಾರ್ಟಿಗೆ ಜಯಿಸಿ ಕೊಡೋಕ್ಕಾಗಲ್ಲ ಹೇಳಿ ನೀವು?
ಓಕೆ ಹ್ಞೂ ರೀ ಹ್ಞೂ ಓಕೆ Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಇವತ್ತು ಈ ನಿವೃತ್ತ I A S ಅಧಿಕಾರಿ ಶಂಭು ಕಲ್ಲೋಳಿಕರ್ ಅವರ ಮೊನ್ನೆ ಒಂದು ಇಂಟರ್ವ್ಯೂ ಮಾಡ್ಕೊಂಡು ಹೋದಾಗ ಇನ್ನೂ ಒಂದು ವಿಷಯ ನಮ್ಗೆ ಅವತ್ತು ಗೊತ್ತಿರಲಿಲ್ಲ. ನಾವು ಗಡಬಡಿ ಒಳಗೆ ಅವರ ಇಂಟರ್ವ್ಯೂ ಮಾಡ್ಕೊಂಡು ಹೋಗಿದ್ದು. ಆದರೆ ಅವರ ಬುದ್ಧ, ಬಸವ, ಅಂಬೇಡ್ಕರ್ ಅಷ್ಟ ಅನ್ಯಾಯ ಅಲ್ಲ ಅವರು. ಈ ನಾಡು ಕಂಡ ನಡೆದಾಡುವ ದೇವ್ ದೇವರು ದಿವಂಗತ ಸಿದ್ದೇಶ್ವರ ಶ್ರೀಗಳು ಇಲ್ಲೆಲ್ಲ ಈ ಸಿದ್ದೇಶ್ವರ ಶ್ರೀಗಳು, ದಿವಂಗತ ಸಿದ್ದೇಶ್ವರ ಶ್ರೀಗಳು ಈ ಬಿಲ್ಡಿಂಗ ಈ ಒಂದು ಪುಣ್ಯದ ನೆಲದಲ್ಲಿ ಅಡ್ಡಾಡಿದಂಥ ಒಂದು ಜಾಗದಾಗ ನಾವು ಕುಂತ ಒಂದು ಇಂಟರ್ವ್ಯೂ ಮಾಡತ್ತೀವಿ. ಯಾಕಂದ್ರೆ ಈ ಶಂಭು ಕಲ್ಲೋಳಿಕರ್ ಅವರು ಈ ಒಂದು ನಾಮನಿರ್ದೇಶನ ಮಾಡಿದಾಗ ಆತು, ಇವತ್ತ ಈ ಒಂದು ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯ ಒಂದು ಏನು ಎಂಟು ವಿಧಾನಸಭಾ ಕ್ಷೇತ್ರದಾಗ ಧೂಳು ಎಬ್ಬಿಸಿಬಿಟ್ಟಿದ್ದಾರೆ ಅವರು.
ನಾವು ಯಾರಿಗೂ ಬಗ್ಗವ್ರಲ್ಲ. ಯಾಕಂದ್ರೆ ನಾವು ಬಾಬಾ ಸಾಹೇಬ್ರ ಕುಡಿಗಳ, ಬಾಬಾ ಸಾಹೇಬ್ ಸಂತ ಸಂತತಿಗಳ, ಬಾಬಾ ಸಾಹೇಬನ ವಾರಸುದಾರ ನಾವು. ಅದಕ್ಕಾಗಿ ಬಾಬಾ ಸಾಹೇಬ್ರು ಏನು ಹೇಳಿದ್ರು ಅಲ್ಲ, ಈ ಸ್ವಾಭಿಮಾನ ಸ್ವಾಭಿಮಾನ ಬಿಟ್ಟು ನಾವು ಬದುಕಾಕ್ ತಯಾರಿಲ್ಲ. ಈ ಸ್ವಾಭಿಮಾನಕ್ಕಾಗಿನ ಇವತ್ತು ಈ ಎಲೆಕ್ಷನ್ ಅಲ್ಲಿ ನಾವು ಭಾಗವಹಿಸ್ತಾ ಇದೀವಿ.
ಪ್ರತಿ ದಿವಸ ಒಬ್ಬ I A S ಅಧಿಕಾರಿ ಒಂದು ಪಕ್ಷೇತರ ಚುನಾವಣೆ ಕುಂತಾಗ ಅಥವಾ ಅವ್ರಿಗೆ ಅನ್ಯಾಯ ಆಗೈತೆ ಅಂತ ಇಡೀ ಒಂದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರದಾಗ ಜನ ಹರಿದು ಬರತೈತೆ. ಅವ್ರು ಎಲ್ಲೇ ಹೋದ್ರೆ ಒಂದು ಅವರ ಸೆಲೆಬ್ರಿಟಿ ಟೈಪ್. ಅಂದ್ರೆ ಈ ಒಂದು ನಾಡಿಗೆ ಬುದ್ಧ ಬಸವ ಅಂಬೇಡ್ಕರ್ನಂತೂ ನಾವಂತೂ ನೋಡಿಲ್ಲ, ಆದ್ರೆ ನಿಜವಾಗಿಯೂ ಈ ಭೂಮಿ ಮ್ಯಾಗ ಬುದ್ಧ ಬಸವ ಅಂಬೇಡ್ಕರ್ ಎಲ್ಲ ತತ್ವಗಳನ್ನ ಎಲ್ಲ ಸಮಾಜದ ಜೊತೆ ಇವತ್ತು ಅವರ ಒಂದು ಕ್ಯಾನ್ವಾಸಿಂಗ್ ಕ್ಯಾಂಪ್ನಾಗ ಎಲ್ಲ ಸಮಾಜದವ್ರು ಒಟ್ಟಾರೆ ನಿಮ್ಮನ್ನ ಗೆಲ್ಲಿಸ್ಕೊಡ್ತೀವಿ ಅನ್ನುವಂಥ ಒಂದು ವಾತಾವರಣ ಇವತ್ತು ನಿರ್ಮಾಣ ಆಗೈತೆ. ಇವತ್ತು ನಾವು ಸ್ವತಃ ಈ ಸಿದ್ದೇಶ್ವರ ಶ್ರೀಗಳು ಅಡ್ಡಾಡಿದ ಒಂದು ಪುಣ್ಯ ಭೂಮಿಯೊಳಗೆ ಇವತ್ತು ಅವ್ರ ಜೊತೆ ನಾನು ಒಂದು ಸಂದರ್ಶನಕ್ಕೆ ಬಂದೀನಿ. ಸರ್, ಮೊನ್ನೆ ನೀವು ಇಂಟರ್ವ್ಯೂ ಆದ್ಮ್ಯಾಗ ನಾನು ನಾಲ್ಕು ಸಲ ಅವ್ರಿಗೆ ಇನ್ನೂ ನಾಲ್ಕು ಸಲ ಆದರೂ ನಾ ಟಿಕೆಟ್ ಕೊಡೋದಿಲ್ಲ ಅಂತ ಈ ಜಿಲ್ಲಾ ಉಸ್ತುವಾರಿ ಮಂತ್ರಿ ಸತೀಶ್ ಜಾರಕಿಹೊಳಿ ಹೇಳ್ರು. ಆಮ್ಯಾಗ ನೀವು ಹೇಳಿದ್ರಿ ಅದಕ್ಕೆ ಇವ್ರು ಇನ್ನೂ ಕಾಂಗ್ರೆಸ್ನಾಗ ಇರ್ತಾರೋ ಇಲ್ಲೋ ಗೊತ್ತಿಲ್ಲ ಅಂತ ಹೇಳಿದ್ರಿ.
ಹೌದು,
ಆಮೇಲೆ ಮತ್ತು ಈಗ ನಾಲ್ಕು ದಿವಸದ ಹಿಂದೆ ಒಂದು ಉಗಾರ್ ಕುರ್ದದೊಳಗೆ ಇನ್ನೂ ಹತ್ತು ಸಲ ಆದರೂ ನಾನು ಶಂಭು ಕಲ್ಲೋಳ್ ಅವರಿಗೆ ಕಲ್ಲೋಳ್ಕರ್ ಅವರಿಗೆ ನಾನು ಟಿಕೆಟ್ ಕೊಡೋದಿಲ್ಲ ಅಂತ ಹೇಳ್ತಾರೆ. ಏನಿದು ಈ ಇದು ತಮ್ಮ ಮ್ಯಾಲೆ ಇಷ್ಟೊಂದು ದ್ವೇಷ ಯಾಕ? ಈ ರೀತಿ ನಿಮ್ಮ ಮ್ಯಾಗ ಯಾಕೆ ಅವರು ಒಬ್ಬ ದಲಿತ, ಒಬ್ಬ ಬುದ್ಧ ಬಸವ ಅಂಬೇಡ್ಕರ್ ಎಲ್ಲ ಆದರ್ಶಗಳನ್ನ ಇಟ್ಕೊಂಡಂತ ನಿಮ್ಮ ಮ್ಯಾಗ ಅವ್ರು ಯಾಕೆ ಇಷ್ಟೊಂದು ಆಕ್ರೋಶಭರಿತವಾದ ಮಾತುಗಳನ್ನ ಹತ್ತು ಸಲ ಆದ್ರೂ ನಾನು ಕೊಡೋದಿಲ್ಲ ಅಂತ ಅದಕ್ಕೆ ತಮ್ಮ ಅಭಿಪ್ರಾಯ? ನೀವು ದಲಿತ ನಾಯಕರಲ್ಲ, ನಿಮ್ಗೇನ ಒಂದು ಕಾಂಟ್ರಿಬ್ಯೂಷನ್ ಐತಿ, ಏನೇನೋ ಅವ್ರು ಕೇಳ್ದ ಹೇಳ್ತಿರ್ತಾರೆ ಅವ್ರು ಒಂದು ಪತ್ರಿಕಾಗೋಷ್ಠಿ ಒಳಗೆ ನಿಮ್ದು. ಅದ್ರ ಬಗ್ಗೆ ನಮ್ಮ ರಾಜ್ಯದ ಎಲ್ಲ ವೀಕ್ಷಕರಿಗೆ ನಿಮ್ಮ ಮ್ಯಾಗ ಒಬ್ಬ ಪ್ರಾಮಾಣಿಕ ಅಧಿಕಾರಿ, ದಲಿತ ಅಧಿಕಾರಿ, ಇವತ್ತು ನಿಮ್ಮ ಎಲ್ಲ ಬುದ್ಧ ಬಸವ ಅಂಬೇಡ್ಕರ್ ಸಿದ್ದೇಶ್ವರ ಶ್ರೀಗಳ ಸೇವೆ ಮಾಡಿದಂಥ ಅಧಿಕಾರಿಗಳು ಯಾಕೆ ಅವ್ರ ಈ ರೀತಿ ನಿಮ್ಮ ಮ್ಯಾಗ ಮಾಡತ್ತಾರ? ಮತ್ತು ನೀವು ಒಂದು ದಲಿತರಿಗೆ ಏನು ಮಾಡಿದಿರ ಅಂತ ಕೇಳ್ತಾರೆ. ಮತ್ತು ಅದ್ರ ಬಗ್ಗೆ ತಾವು ರಾಜ್ಯದ ಜನತೆಗೆ ತಾವ ತಮ್ಮ ಬಾಯಿಂದ ಹೇಳ್ಬೇಕಂತ ನಾ ಕೇಳ್ಕೊತೇನೆ.
ನಮಸ್ಕಾರಗಳ್ರಿ. ಇದು ಸತೀಶ್ ಜಾರಕಿಹೊಳಿ ಅವರ ಇದು ಒಂದು ಹತಾಶ ನುಡಿ ಅಂತ ನಾನು ತಿಳ್ಕೊತೀನಿ.
ಓಕೆ
ಅವರು ನನಗೆ ಇನ್ನೂ ಹತ್ತು ಸಾರಿ ಟಿಪಿ ಟಿಕೆಟ್ ತಪ್ಪಿಸ್ತೀನಿ ಅನ್ನೋದನ್ನು ನಾನು ಅವ್ರ ಪತ್ರಿಕಾ ಹೇಳಿಕೆಯನ್ನು ನಾನು ಓದಿದ್ದೀನಿ.
ಓಕೆ
ಬಟ್ ಅವರು ನುಡಿದಂಥ ನುಡಿ ಅವರು ಯಾವ ಮನಸ್ಥಿತಿಯಲ್ಲಿ ಹೇಳ್ಯಾರೋ ಅನ್ನೋದು ನನಗೆ ಗೊತ್ತಾಗಿಲ್ಲ.
ಹ್ಞೂ ಓಕೆ
ಬಟ್ ನನಗೆ ಇವಾಗ ಏನು ತಿಳಿತಾ ಇದೆ ಅಂತಂದರೆ ರೀ, ಅವರು ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ರಿಂದ ಅವ್ರಿಗೆ ಭಯ ಹುಟ್ಟಿದೆ ಅಂತ ನಾನು ನೆನೆಸ್ಕೋತೀನಿ.
ಹ್ಞೂ ಹ್ಞೂ ಓಕೆ
ಯಾಕಂದ್ರೆ ಅವ್ರು ಫಸ್ಟ್ ಟೈಮ್ ಅವರ ಒಬ್ಬ ಅರ್ಹತೆ ಉಳ್ಳ ಒಬ್ಬ ಪ್ರತಿಸ್ಪರ್ಧೆಯನ್ನು ಅವರ ರಾಜಕೀಯ ಕ ರಂಗದಾಗ ಅವರು ಕಾಣ್ತಾ ಇದಾರೆ ಅಂತ ನನ್ನ ಭಾವನೆ.
ಹ್ಞೂ ನಿಮ್ಮ ನೀವು ಸ್ಪರ್ಧಾ ಮಾಡಿದ್ರಿಂದ ಅವ್ರಿಗೆ ಒಂದು ಭಯ ಹುಟ್ಟೈತೆ.
ಹೌದು ಹೌದು ಹೌದು. ಯಾಕಂದರೆ ಈ ಚುನಾವಣೆಯಲ್ಲಿ ಜನರ ಪ್ರೀತಿ, ವಿಶ್ವಾಸ ಅನ್ನೋದು, ನಂಬಿಕೆ ಅನ್ನೋದು ಭಾಳ ಮುಖ್ಯ ರೀ.
ಮುಖ್ಯ ಮುಖ್ಯ.
ಮತ್ತು ಅದು ನನಗೆ ಕ್ಷೇತ್ರದ ಎಲ್ಲ ಎಂಟು ಈ ಏನು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಇವೆ, ಅಲ್ಲಿ ನನಗೆ ಜನರ ಒಂದು ಸಪೋರ್ಟು, ಬೆಂಬಲ ಕ ಸಿಗ್ತಾ ಇದೆ.
ಓಕೆ, ಕಾಣತೈತೆ ಬಿಡ್ರಿ ಅದು.
ಇವರು ಒಂದೊಂದು ಸ್ಮಾಲ್ ಮೀಟಿಂಗ್ ಮಾಡಬೇಕಾದ್ರೂ ಒಂದು ಜನರಿಗೆ ಮುನ್ನೂರು ಐನೂರು ಐದುನೂರು ರೂಪಾಯಿ ಕೊಟ್ಟು, ದುಡ್ಡು ಕೊಟ್ಟು ಅವರ ಮೀಟಿಂಗ್ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ ದುಡ್ಡು ಕೊಟ್ಟು ತೊಗೊಂಬರತ್ತಾರ ಅವ್ರ ಜನ ತರತ್ತಾರ. ಹ್ಞೂ
ನಾನು ಹೋದಲ್ಲೆಲ್ಲ ಜನ ತಾವೇ ಬಂದು ಸ್ವಯಂ ಪ್ರೇರಿತವಾಗಿ ಬಂದು ನಮ್ಮ ಮೀಟಿಂಗ್ನೆಲ್ಲ ಅಟೆಂಡ್ ಮಾಡ್ತಾಯಿದ್ದಾರೆ.
ಸ್ವಯಂ ಪ್ರೇರಿತವಾಗಿ ಬಂದು. ಹ್ಞೂ
ಸೊ ಇದು ಅವರಿಗೆ ಒಂದು ದೊಡ್ಡ ತಲೆನೋವಾಗಿ ನಾನು ಕಾಣ್ತಾ ಇದ್ದೀನಿ.
ಓಕೆ ಓಕೆ
ಮತ್ತು ನಿಮ್ಗೆ ಗೊತ್ತಿದ್ದಂಗೆ ಅವರು ಇದುವರೆಗೆ ಏನು ಅನ್ಡಿಸ್ಪ್ಯೂಟೆಡ್ಡು ಅಹಿಂದ ಲೀಡರು, ದಲಿತ ಲೀಡರು ಅಂತ ಹೇಳಿ ಪಟ್ಟಿ ಕಟ್ಕೊಂಡು ತಿರುಗಾಡ್ತಾಯಿದ್ರು.
ಓಕೆ ಓಕೆ okay okay ಹೌದು.
ಈಗ ನಾನು ಈ ಈ ರಾಜಕೀಯ ಕಣಕ್ಕೆ ಬಂದ ಮೇಲೆ ಹಾಂ ಅದು ಅವರ ಈ ಲೀಡರ್ಶಿಪ್ಗೆ ಒಂದು ದೊಡ್ಡ ಒಂದು ಕ್ವಶನ್ ಮಾರ್ಕ್ ಆಗಿಬಿಟ್ಟದ.
ಓಕೆ ಹ್ಞೂ ನೀವು ಬರೋದ್ರಿಂದ ಅವ್ರ ಲೀಡರ್ಶಿಪ್ ಹೋಗ್ತೈತೆ ಅನ್ನುವಂಥ ಒಂದು ಭಯ ಐತೆ ಅಂತಾರೆ ನೀವು.
ಯಾ ಭಯ ಐತೆ. ಯಾಕಂದ್ರೆ ನಾನು ಜಾತ್ಯತೀತ ಒಬ್ಬ ವ್ಯಕ್ತಿಯಾದರೂ, ಯಾಕಂದ್ರೆ ನೀವೇ ಹೇಳಿದ್ರಿ, ಹಾಂ ಈ ನಡೆದಾಡುವ ಸಿದ್ದೇಶ್ವರ ಸ್ವಾಮಿಗಳ
ಓಕೆ ಓಕೆ ಸಿದ್ದೇಶ್ವರ ಶ್ರೀಗಳು ನಡೆದಾಡಿದ ಗೊತ್ತಿರಲಿಲ್ಲ ಈ ಭೂಮಿ ಮ್ಯಾಗ. ಅವ್ರ ಜೊತೆನೂ ತಮ್ಮ ಒಂದು ಆಶೀರ್ವಾದ ಸ ಅವ್ರ ಸೇವೆ ಮಾಡೋ ಭಾಗ್ಯ ನೀವು ತಗೊಂಡಾರೆ ಅಂದ್ರೆ ನಮಗಿದು ಬಹಳಷ್ಟು ಜನ ಇವ್ರಿಗೆ ಗೊತ್ತಿರಲಿಲ್ಲ.
ಯಾ ಯಾ ನಾ ಇಲ್ಲ ನಾ ಹೌದು ನಾ
ಬರೀ ಬುದ್ಧ ಬಸವ ಅಂಬೇಡ್ಕರ್ ಅಂತ ನಮ್ಮ ತಲೆಗಿತ್ತು.
ಯಾ ಯಾ
ಆದ್ರೆ ಸಿದ್ದೇಶ್ವರಗಳು ನಾ ಇಲ್ಲಿ ಬಂದು ನಿಮ್ಮ ಮನೆಯಲ್ಲೇನೆ ವಸ್ತು ಇದ್ದು ಇಲ್ಲಿ ಪ್ರವಚನ ಮಾಡಿದ್ದು, ನೀವು ಅವ್ರ ಸೇವೆ ಮಾಡಿದ್ದು ನಮಗೆ ಗೊತ್ತಿರಲಿಲ್ಲ.
ಯಾ ಯಾವುದು ಇಲ್ಲಿ ಅವರು ಆ್ಯಕ್ಚುಲಿ ಬಂದಿದ್ದೆ ಮೂವತ್ತು ದಿನ ಇರ್ತೀನಿ ಅಂತ ಬಂದಿದ್ದರು ರೀ.
ಹೇಳಿ ನೀವು. ಹೌದು,
ಬಟ್ ಅವರು ಇಲ್ಲಿ ಇದ್ದುದು ನಲ್ವತ್ತೈದು ದಿನ.
ನಲ್ವತ್ತೈದು ದಿವ್ಸ ಇದ್ರಿ ಇಲ್ಲಿ. ಅರೆ ಬಾಪ್ರೆ.
ಹೌದು, ಇಲ್ಲಿ ಇಲ್ಲಿ ನಲ್ವತ್ತೈದು ದಿನ ಇದ್ದರು.
ಹಾಂ ಹ್ಞೂ
ಮತ್ತು ನಮ್ಗೆ ಭಾಳ ನಮ್ಮ ಕುಟುಂಬದ ಮೇಲೆ ಭಾಳ ಪ್ರೀತಿ ಅವರಿಗೆ.
ಹೌದು. ಹಾಂ
ಅವರೆಲ್ಲಿದ್ದರು ನಮ್ಮ ಫಾದರು ಅವರ ಪ್ರವಚನಕ್ಕೆ ಹೋಗ್ತಾಯಿದ್ರು.
ಹ್ಞೂ
ಆವಾಗ ನಮ್ಮ ಬಗ್ಗೆ ಎಲ್ಲರಿಗೂ ಎಲ್ಲರೂ ಬಗ್ಗೆ ಅವರು ವಿಚಾರಣೆ ಮಾಡ್ತಿದ್ರು.
ಹೌದು
ಸಾಹೇಬ್ರೆಲ್ಲಿದ್ದಾರೆ, ಎಲ್ಲಿ ಪೋಸ್ಟಿಂಗ್ ಇದೆ, ಚೆನ್ನಾಗಿ ಮಾಡತ್ತೆ ಹೇಳಿ ಜ ಜ ಜನ ನಾವು ಅವರಿಂದನೇ ಈ ಜನಸೇವೆ ಮಾಡೋದು ಹೆಂಗೆ ಅಂತ ಕಲ್ಕೊಂಡದ್ದು ಸಿದ್ದೇಶ್ವರ ಸ್ವಾಮಿಗಳು.
ಹೌದು. ಹ್ಞೂ ಆ ಸಿದ್ದೇಶ್ವರ ಶ್ರೀಗಳು ಒಂದಿದು ವರ.
ಮತ್ತು ಅವರಿಗೆ ಇಲ್ಲಿದ್ದೇ ನಮಗೊಂದು ದೊಡ್ಡ ಏನು ಕೊರತೆ ಅಂತ ನಾವು ಭಾವಿಸ್ಕೋತೀವಿ ರೀ.
ಹೌದು. ಓಕೆ ಓಕೆ
ಮತ್ತು ಸತೀಶ್ ಅವ್ರ ಬಗ್ಗೆ ಹೇಳೋದಾದರೆ, ಅವರು ನನಗೆ ಹತ್ತು ಇನ್ನೂ ಹತ್ತು ಟೈಮು ಟಿಕೆಟ್ ತಪ್ಪಿಸ್ತೀನಿ ಅನ್ನೋದು ಅದು ಅವರ ರಾಜಕೀಯ ಒಂದು ಇಮ್ಮೆಚುರಿಟಿ ತೋರಿಸ್ತೈತೆ ಅಂತ ನಾನು ಭಾವಿಸ್ತೇನೆ.
ಇಮ್ಮೆಚುರಿಟಿ ಅಂತಾರೆ.
ಯಾಕಂದರೆ ಅವರು ಟಿಕೆಟ್ ಕೊಡುವ ಯಾವುದೇ ಒಂದು ಪೊಸಿಷನಲ್ಲಿ ಅವರು ಇವಾಗ ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲ.
ಇಲ್ಲ. ಹ್ಞೂ
ಅವ್ರು ತಿಳ್ಕೊಂಡಾರ ಈ ಡಿಸ್ಟಿಕ್ನಾಗ ಒಬ್ಬ ಸೀನಿಯರ್ ಮಂತ್ರಿ ನಾನು, ಈ ಪಾರ್ಟಿ ನಾನು ಹೇಳಿದ್ದೆ ಕೇಳಬೇಕು, ಮತ್ತು ನಾ ಮಾಡಿದ್ದನ್ನು ಖರೆ ಅನ್ನೋ ಒಂದು ಭಾವನೆದಾಗ ಇದು ಅಧಿಕಾರ ಅಹಮದಿಂದ ಹೇಳ್ತಾರಂತ ನಾನು ತಿಳ್ಕೊತೀನಿ.
ಓಕೆ ಓಕೆ ಓಕೆ.
ಬಟ್ ಪಾರ್ಟಿನ್ಯಾಗ ನೀವು ಕಾಂಗ್ರೆಸ್ ಪಕ್ಷ ನೂರ ಮೂವತ್ತೆಂಟು ವರ್ಷದ ಒಂದು ಪಾರ್ಟಿ ರೀ, ಯಾ ಗ್ರ್ಯಾಂಡ್ ಓಲ್ಡ್ ಪಾರ್ಟಿ ಅಂತಾರೆ.
ಇತಿಹಾಸ ಐತೆ. ಓಕೆ.
ಇಲ್ಲಿ ಎಷ್ಟೋ ಜನ ದೊಡ್ಡ ದೊಡ್ಡವರು ಹೆಸರಿಲ್ಲದೆ ಹೋಗ್ಯಾರ ಅನ್ನೋದು ಸತೀಶ್ ಅವರು ಇತಿಹಾಸ ಇತಿಹಾಸ ಓದಿ ತಿಳ್ಕೊಬೇಕನ್ನೋದು ನನ್ನ
Yes yes okay okay ಅಭಿಮತ.
ಅಭಿಮತ ರೀ.
ಓಕೆ
ಯಾಕಂದ್ರೆ ನಿಮಗೆ ಗೊತ್ತು, ಈ ಈ ಪ ಈ ಪಾರ್ಟಿಯಾಗ ಎಂತೆಂಥ ಪಾರ್ಟಿ ಅಧ್ಯಕ್ಷರಾದವ್ರನ್ನೇ ಎರಡನೇ ದಿನಕ್ಕೆ ಅವರ ಪಕ್ಷದಿಂದ ತೆಗೆದಾಗ ಎರಡನೇ ದಿನಕ್ಕೆ ಏನೂ ಇಲ್ಲ, ಸೀತಾರಾಮ್ ಕೇಸರಿ ಅಂತವರು, yeah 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 ಯಾ ಯಾ ಕಮಲಾಪತಿ ತ್ರಿಪಾಠಿ ಅವರಾಗಲಿ, ಸೀತಾರಾಮ್ ಕೇಸರಿ ಅವರೇ ಆಗಲಿ, ಹಾಂ ಭಾಳ ಜನ ಈ ಪ ಪಕ್ಷದಾಗ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದು ಏನೂ ಇಲ್ಲದೆ ಹೋಗ್ಯಾರ.
ಓಕೆ. ಅದು ಸೀತಾರಾಮ್ ಕೇಸರಿ ಅಂತ ಕೇಸರಿ ಅಂತ ಇದ್ರು ಮ ಅಧ್ಯಕ್ಷ ಎ I C C ತೆಗೆದ್ಮ್ಯಾಗ ಮರುದಿವ್ಸ ಓಕೆ ಓಕೆ. ಪ್ರಧಾನಮಂತ್ರಿ ಪಿ ವಿ ನರಸಿಂಹರಾವ್ ಅವರು ಆಗಿ ಹೋದ್ಮ್ಯಾಗ ಏನೇನೋ ಆಗಿ ಘಟನೆಗಳು ಆಗಿ ಹೋಗಿದಾವ.
ಯಾ ಯಾ ಅದು ಅದೇ ಇತಿಹಾಸ.
ಹ್ಞೂ ಇತಿಹಾಸ
ಮೊದಲು ನಾವು ಇತಿಹಾಸ ಓದಬೇಕು ಅಂದ್ರೆ ಇತಿಹಾಸ ಸೃಷ್ಟಿ ಮಾಡೋಕ್ಕಾಗುತ್ತೆ.
ಮಾಡೋಕ್ಕಾಗ್ತದೆ. ಓಕೆ.
ಇವಾಗ ಏನೂ ಇತಿಹಾಸ ಇಲ್ಲದೆ ಇಪ್ಪ ಅದು ಇತಿಹಾಸ ಓದಲಾರ್ದೆ ನೀವು ಬರೀ empty vessels make more voice ಅಂತ ನೀವು ಇಂಗ್ಲೀಷ್ನಲ್ಲಿ ಹೇಳ್ತಾರಲ್ರಿ.
ಏನ್ರಿ ಏನ್ರಿ
ಹಾಂ, ಸೊ ಈಗ ಅವ್ರ ಸ್ಥಿತಿ ಹಂಗಾಗೈತಿ ಅಂತ ನನಗನ್ನಿಸ್ತೆ.
ಓಕೆ.
ಬಟ್ ಅವ್ರ ಈ ಫ್ರಸ್ಟ್ರೇಷನ್ ಯಾಕಾಗಿ ಆಗ್ತಾಯಿದೆ ಅಂತಂದ್ರೆ ನನ್ನ ಯೋಚನೆ ಪ್ರಕಾರ ಅವ್ರ ಮುದ್ದಿನ ಮಗಳು ಈ ಇಲೆಕ್ಷನ್ದಾಗ
ಹ್ಞೂ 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 ಹ್ಞೂ
ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದಾಗ ಹೀನಾಯವಾಗಿ ಸೋಲ್ತಾ ಇದ್ದಾರಂತ ಅವ್ರಿಗೆ ಒಂದು ಅನಿಸೈತೆ ಅದು.
ಅನಿಸೈತೆ ಅವ್ರು. ಓಕೆ
ಅದಕ್ಕಾಗಿ ಆ ಫ್ರಸ್ಟ್ರೇಷನಲ್ಲಿ ಅವ್ರು ಹೇಳಿರ್ಬೇಕು ಅಂತ ನನ್ನ ಭಾವನೆ ರೀ.
ಓಕೆ. ಆಮೇಲೆ ನಿಮ್ಮ ನೀವು ದಲಿತರಿಗೆ ಯಾರಿಗೂ ನೀವು ದಲಿತ ಹಿಂದದವ್ರಿಗೆ ಅವ್ರ ಕಾಂಟ್ರಿಬ್ಯೂಷನ್ ಏನೈತೆ ಅಂತೂ ಕೇಳ್ತಾರದ.
ಇಲ್ಲ, ಅದೇ ನಾನು ಹೇಳೋದು, ಮೊದಲು ನೀವು ಒಬ್ಬರ ಕೂಡ ಫೈಟ್ ಮಾಡೋದು, ಅವರನ್ನು ಒಬ್ಬರ ಎದುರಾಳಿಯಾಗಿ ನೀವು ತಿಳ್ಕೋಬೇಕು ತಿಳ್ಕೋತಿ ತಿಳ್ಕೋಬೇಕಂದ್ರೆ ಇಲ್ಲ, ಅವ್ರ ಬಗ್ಗೆ ನೀವು ಸ್ಟಡಿ ಮಾಡಬೇಕಾಗಿತ್ತು ನಾವು ನಾನು.
ಹ್ಞೂ ಹ್ಞೂ ಸ್ಪೋರ್ಟಿವ್ ಆಗಿ ತಗೋಬೇಕಾಗಿತ್ತು ಅವ್ರು ನಿಮಗೆ. ಓಕೆ.
ಯಾಕಂದರೆ ಇವತ್ತು ಈ ಚಿಕ್ಕೋಡಿ ಮತಕ್ಷೇತ್ರದಾಗ ಹಾಂ ನಾವು ಕಲ್ಲೋಳಿಕರ್ ಫ್ಯಾಮ್ಲಿ, ನಾವು ಈ ಮ ನಲ್ವತ್ತು ವರ್ಷದಿಂದ ನಾವು ಧಾರವಾಡದಾಗ ಇಟ್ಕೊಂಡು ಹಾಂ ಈ ಭಾಗದ ಒಂದು ಹತ್ತು ಹತ್ತು ಸಾವಿರದಿಂದ ಹದಿನೈದು ಸಾವಿರ ವಿದ್ಯಾರ್ಥಿಗಳಿಗೆ ನಮ್ಮ ಮನೆಯಲ್ಲೇ ಇಟ್ಕೊಂಡು ಅವ್ರಿಗೆ ಏನು degree, post graduation, P H ಡಿವರೆಗೆ ಅವ್ರಿಗೆ ಶಿಕ್ಷಣ ಕೊಟ್ಟದ್ದು.
ಹ್ಞೂ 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 ಓಕೆ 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 ಹ್ಞೂ okay okay ಓಕೆ.
ಮತ್ತು ಅವ್ರು ನಮ್ಮ ಮನೆಯಲ್ಲಿ, ನಮ್ಮ ಮನೆ ಅಂದ್ರೆ ಹಾಸ್ಟೆಲ್ ಇದ್ದಂಗೆ ರೀ.
ಹಾಂ, ಶೈಕ್ಷಣಿಕವಾಗಿ ಭಾಳಷ್ಟು ಜನರಿಗೆ ನೀವು ಮದತ್ ಮಾಡಿದ್ದೀರಿ ನಿಮ್ಮ ಕಲ್ಲೋಳ್ಕರ್ ಕುಟುಂಬ.
ಈ ಯಾ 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 ಈ ಬಾ ಈ ಭಾಗದ ಜ ಈ ಭಾಗದ ಜ ವಿದ್ಯಾರ್ಥಿಗಳು ನಾವು ಎಲ್ಲಿ ಹೋದಲ್ಲಿ ಊರಿಗೆ ಊರಿಗೆ ಊರೂರಿಗೆ ಹೋದರೆ ನಮಗೆ ಅಟ್ಲೀಸ್ಟ್ ಒಂದು ಐದರಿಂದ ಹತ್ತು ಜನ ವಿದ್ಯಾರ್ಥಿಗಳು ನಾ ಯಾ ಯಾ ಊಟ ಉಪ ಹೌದೌದು ಯಾ ಯಾ ಮತ್ತು ನಾವು ಅವ್ರ ಬಗ್ಗೆ ದಲಿತರಿಗೆ ಶಂಭು ಕಲ್ಲೋಳಿಕರ್ ಅವ್ರ ಕೊಡುಗೆ ಏನು ಅಂತ ಕೇಳ್ತಾ ಇದ್ದಾರೆ.
ಓಕೆ. ನಿಮ್ಮ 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 ಊಟ ಉಪಚಾರ ಪುಸ್ತಕ ಎಲ್ಲ ಕೊಡ್ಸಿದಂತ ವಿದ್ಯಾರ್ಥಿಗಳು ಸಿಗ್ತಾರೆ. ಹ್ಮ್ ಓಕೆ
ಅವ್ರಿಗೆ ಸತೀಶ್ ಅವರಿಗೆ ಹೇಳಕ್ಕೆ ನಾ ಏನು ಬಯಸ್ತೀನಿ ಅಂದರೆ, ಈ ದೇಶದ ಏನು ಬಿ ಎಸ್ ಪಿ ಪಾರ್ಟಿ ಅಂತವು ಕರ್ನಾಟಕದಲ್ಲಿ ಬಿ ಎಸ್ ಪಿ ಹುಟ್ಟಿದ್ದು ನಮ್ಮ ಮನೆಯಲ್ಲಿ ಅನ್ನೋದು ಅವ್ರು ತಿಳ್ಕೊಬೇಕು.
ಓಕೆ ಓ ಪಕ್ಷನ ನಿಮ್ಮ ಮನೆಯೊಳಗೆ ಹುಟ್ಟೈತಿ, ಮಾಯಾವತಿ ಅವ್ರ ಪಕ್ಷ.
ಹೌದೌದು, ಮಾಯಾವತಿ ಅವ್ರ ಪಕ್ಷ ಪಕ್ಷ ಇದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಕತೆ ಹೇಳಕ್ಕೆ ನಾನು ಬಯಸ್ತೀನಿ.
ಅರೆ ಒಂದು ರಾಷ್ಟ್ರೀಯ ಪಕ್ಷ ನಿಮ್ಮ ಮನ್ಯಾಗ ಹುಟ್ಟೈತಿ. ಓಕೆ ಓಕೆ
ಯಾವಾಗ ಬಿ ಎಸ್ ಪಿ ಪಕ್ಷ ಅನ್ನೋದು ಹೆಸರೇ ಇದ್ದಿದ್ದಿಲ್ಲ ಈ ಕರ್ನಾಟಕದಾಗ, ಯಾ ಅಧಿಕಾರ ಮಾಡ್ತಾರೆ.
ಹೌದು, ಹಾಂ, ಒಮ್ಮೆ ಅದು ಯು ಪಿ ಒಳಗೆ ಅಧಿಕಾರ ಮಾಡ್ತಾರ ಅವ್ರು.
ಆವಾಗ ಈಗ ಏನು ರಾಜ್ಯದ ಲೀಡರ್ ಇದಾರಲ್ಲ, ಪ್ರೊಫೆಸರ್ ಕೃಷ್ಣಪ್ಪ ಆಗಲಿ, ಅವರು ನಮ್ಮ ಸೋದರ ಪ್ರೊಫೆಸರ್ ಶಿವರುದ್ರ ತುಂಬ ಕ್ಲೋಸು.
ಹ್ಞೂ ಹ್ಞೂ ಹೌದಾ? ಓಕೆ ರೀ, ಓಕೆ.
ಹಾಂ, ಅವರೇ ಇವಾಗ ಒಬ್ಬ ಡಾಕ್ಟರ್ ಗೋಪಿನಾಥ್ ಅವರು, ಅವರೆಲ್ಲ ಬಂದು ನಮ್ಮ ಮನೆಯಲ್ಲಿ ಕುತ್ಕೊಂಡು ಇಲ್ಲಿ ರಾಷ್ಟ್ರ ನಮ್ಮ ಮನೇಲಿ.
ಹ್ಞೂ ಹ್ಞೂ ಓಕೆ, ಒಂದು ರಾಷ್ಟ್ರೀಯ ಪಕ್ಷ ಉದ್ಘಾಟನೆ ಉದಯ ಆದದ್ದು ನಿಮ್ಮ ಮನೆಯೊಳಗೆ ಕಲ್ಲೋಳಿಕರ್ ಕುಟುಂಬದಾಗ ರೀ.
ಹೌದೌದು, ನಮ್ಮ ಮನೆಯಲ್ಲಿ.
ಓಕೆ ರೀ, ಓಕೆ ರೀ.
ಈಗ ಅದಕ್ಕಾಗಿ ನಾವು ಏನು ನಾನು ನಿಂತೀನಿ ಅಂತ ಹೇಳಿ ಬಿ ಎಸ್ ಪಿ ಇವತ್ತು ಈ ಚಿಕ್ಕೋಡಿ ಮತಕ್ಷೇತ್ರದಲ್ಲಿ ಕ್ಯಾಂಡಿಡೇಟ್ ಹಾಕಿಲ್ಲ, ಹೌದು, ಇದೆ ಇದೆ ರೀ.
ಹಾಕಲಿಲ್ಲ, ನೀವು ನಿಂತಿದ್ರಿಂದ ಒಂದಷ್ಟು ಪ್ರೀತಿ ನಿಮ್ಮ ಮ್ಯಾಗೆ. ಓಕೆ.
ನಾನು ದಲಿತ ಸಮುದಾಯಕ್ಕೆ ನಾನು ಏನು ಕೊಡುಗೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ನಾನು ನಾನು ಕೇಳೋದು ಇವರಿಗೆ, ನೀವು ರಾಜಕೀಯಕ್ಕೆ ಬಂದ ಮೇಲೆ ನೀವು ಎಷ್ಟು ನೀವು ನಿಮ್ಮ ಕಾಣಿಕೆ ಬಿಡ್ರಿ, ನೀವು ದಲಿತ ಸಮುದಾಯಕ್ಕೆ ಸೇರಿದಂಥ ಎಷ್ಟು ಜನರನ್ನು ನೀವು ರಾಜಕೀಯವಾಗಿ ತುಳಿದೀರಿ ಮತ್ತು ರಾಜಕೀಯವಾಗಿ ಅವರನ್ನು ಹತ್ತಿಕ್ಕಲು ನೋಡ್ಯಾರಿ ಅನ್ನೋದನ್ನು ನೀವೇ ಇಂಟ್ರಾಸ್ಪೆಕ್ಟ್ ಮಾಡ್ಕೋಬೇಕು.
ಹ್ಞೂ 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 ಓಕೆ.
ಹಾಂ, ನೀವು ಗೊತ್ತು ಯಾ ಯಾ ಹೌದೌದು.
ಅಂದರೆ ದಲಿತ ಜನರನ್ನ ಇವ್ರು ತುಳಿದಾರಂತಾರೆ ನಿಮ್ಮ ಅಭಿಪ್ರಾಯ ಪ್ರಕಾರ? ಹ್ಞೂ ರೀ,
ಇವರೇ ಶಂಕರಾನಂದ ಸಾಹೇಬ್ರು ಹಿಡ್ಕೊಂಡೇ ರಾಜಕೀಯಕ್ಕೆ ಬಂದದ್ದು.
ಹ್ಞೂ ರೀ, ಹ್ಞೂ ಹ್ಞೂ
ನಾ ಶಂಕರಾನಂದ ಸಾಹೇಬ್ರ ಮನೆಯಲ್ಲಿ ನಾನು ಇದ್ಕೊಂಡು ದಿಲ್ಲಿಯಲ್ಲಿ ಅಭ್ಯಾಸ ಮಾಡುವಾಗ ಇವರೆಲ್ಲರೂ ಅಲ್ಲಿ ದಿಲ್ಲಿಯಲ್ಲಿ ಅವ್ರ ಮನೆ ಮುಂದೆ ನಿಂತ್ಕೊಂಡಿದ್ದು ನೋಡಿದ್ದೀನಿ ನಾನು.
ಹ್ಞೂ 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 ಓಕೆ ಓಕೆ
ಹಾಂ, ಆದರೆ ಯಾವ ಶಂಕರಾನಂದ ಸಾಹೇಬ್ರ ಒಂದು ಹೆಲ್ಪ್ ತೊಗೊಂಡು ಇವ್ರು ರಾಜಕೀಯ ಬಂದರು, ಮತ್ತು ಅದೇ ಶಂಕರಾನಂದ ಸಾಹೇಬ್ರಿಗೆ ಸೇರಿದಂಥ ಕಮ್ಯುನಿಟಿಯ ಲೀಡರ್ಗಳು, ಹಾಂ, ಅದು ಶ್ಯಾಮ್ ಘಾಟ್ಗೆನೇ ಇರ್ಬೋದು, ಹಾಂ, ಮತ್ತು ಅದೇ ರೀತಿಯಾಗಿ ಇಲ್ಲೇನು ನಮ್ಮ ಚಿಕ್ಕೋಡಿ ಮತಕ್ಷೇತ್ರದಾಗ ಏನು ರಾಜಕೀಯವಾಗಿ ಬೆಳೆಯುತ್ತಿದ್ದಂಥ ಇದು ಕವಟಗಿಮಠ ಸಾಹೇಬರೇ ಆಗಲಿ, ಅವ್ರಿಗೆ ಗೊತ್ತು ನಿಮ್ಗೆ, ಕವಟಗಿಮಠ ಸಾಹೇಬರು ಎಮ್ ಎಲ್ ಸಿ ಎಲೆಕ್ಷನ್ ನಿಂತಾಗ ಹಾಂ ಅವ್ರ ಪಕ್ಷದಿಂದ ನಿಂತರು.
ಓಕೆ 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 ಹ್ಞೂ ಹ್ಞೂ ಓಕೆ, ಹಾಂ ಹ್ಞೂ ಹ್ಞೂ
ಇವರು ಒಬ್ಬ ಇಂಡಿಪೆಂಡೆಂಟಾಗಿ ಅವ್ರ ತಮ್ಮ ತಮ್ಮನೋ ಅಣ್ಣನೋ ಗೊತ್ತಿಲ್ಲ, ಅವ್ರು ನಿಲ್ಲಿಸಿ ಪಕ್ಷದ ವಿರೋಧ ಅವ್ರಿಗೆ ಆರಿಸ್ಕೊ ತೊಗೊಂಡು ಬಂದರು.
ಓಕೆ, ಆರಿಸ್ತೊಂಬ. ಹ್ಞೂ ಹ್ಞೂ
ಅದು ಏನು ಈ ದಲಿತರು ದಲಿತರು ಅಂತ ಹೇಳಿ ದಲಿತರು ಓಟ್ ಹಾಕ್ಸ್ಕೊಂಡು, ಬಟ್ ಅವ್ರು ಇಲ್ಲಿ ಯಾವ್ದು ಒಬ್ಬ ದಲಿತಗೂ ಅವರು ಹೆಲ್ಪ್ ಹೆಲ್ಪ್ ಮಾಡಿದ್ದು ಅಥವಾ ಬೆಳೆಸಿದ್ದು ನಾನು ನೋಡೇ ಇಲ್ಲ.
ಓಕೆ. ದಲಿತ ನಾಯಕರನ್ನ ಯಾರೂ ಬೆಳೆಸೇ ಇಲ್ಲ, ಅವರು.
ಯಾ ಯಾರೂ ಬೆಳೆಸಿಲ್ಲ. ಅವರು ಏನು ಯಾರಾದರೂ ಅವರಿಗೆ ಒಬ್ಬ ಪೊಟೆನ್ಷಿಯಲ್ ಥ್ರೆಟ್ ಅಂತ ಗೊತ್ತಾದರೆ ಅವ್ರನ್ನ ಹೇಗೆ ಮುಗಿಸ್ಬೇಕಂತ ಹೇಳಿ ಇವರ ಮಾಡೋ ಕುತಂತ್ರಗಳೇ ಈ ಭಾಗದ ಎಲ್ಲ ಜನರಿಗೂ ಗೊತ್ತು.
ಹ್ಞೂ ಓಕೆ. ಓಕೆ.
ನೀವು ಇವಾಗ ನೋಡ್ತಾ ಇದ್ದೀರಿ, ಹಾಂ, ಇವರ ಏನದು ಮುಸ್ಕಿನ ಗುದ್ದಾಟ, ಮತ್ತು ನಮ್ಮ ಬೆಳ ಬೆಳಗಾವದ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಇರ್ಬೋದು, ಮತ್ತು ಕವಟಗಿಮಠ ಸಾಹೇಬ್ರೇ ಇರ್ಬೋದು, ಮತ್ತು ಅವರು ಅವರು ಅವ್ರು ಯಾರನ್ನೂ ಬಿಟ್ಟಿಲ್ಲ ಅಂತ ಹೇಳಕ್ಕೆ ನಾನು ಬಯಸ್ತೀನಿ.
ಓಕೆ. ಹ್ಞೂ ಹ್ಞೂ ಓಕೆ. ಎಲ್ಲ ಎಲ್ಲ ಸಮುದಾಯದವ್ರನ್ನ ಎಲ್ಲ ಎಲ್ಲ ಸಮುದಾಯದವ್ರನ್ನ ಅವರು
ಹೌದು ಹೌದು. ಕ ಯಾ ಕೌ ಕೌ ಕೌಜಲ್ಗಿ ಸಾಹೇಬ್ರನ್ನೂ ನೀವು ನೋಡಿದಿರಿ, ವಿ ಎಸ್ ಕೌಜಲ್ಗಿ ಸಾಹೇಬ್ರನ್ನೂ ನೋಡೀನಿ.
ವಿ ಎಸ್ ಕೌಜಲ್ಗಿ ಅವ್ರನ್ನ. ಹಾಂ ರೀ.
ಯಾಕಂದರೆ ಅವ್ರಿಗೆ ನನಗೆ ಪರಿಚಿತ ಅವರು. ಅವ್ರು ಅವಾಗ ನಾನು
ಓಕೆ. ಹ್ಞೂ
ಚೆನ್ನೈನಲ್ಲಿದ್ದಾಗ ಅವ್ರು ಅವಾಗ ಅವಾಗ ಚೆನ್ನೈಗೆ ಬರ್ತಿದ್ದರು, ನಾವು ಭೇಟಿ ಹಾಕಿದ್ದೀವಿ.
ಓಕೆ ಓಕೆ ಓಕೆ
ಹಾಂ, ಬಟ್ ಅವರೆಲ್ಲ ಈಗ ರಾಜಕೀಯದಾಗ ಅವ್ರು ಹೆಂಗೆ ಮುಗಿಸಿದ್ರು ಅನ್ನೋದು ನಮಗೆಲ್ಲರಿಗೂ ಗೊತ್ತೈತಿ.
ಓಕೆ ಓಕೆ
ಸೊ ಇವು ಇವರು ಈ ಏನಪ್ಪ ಅಂತಂದ್ರೆ ಇವ್ರ ಅಹಿಂದ ಲೀಡರು ಮತ್ತು ದಲಿತ ಲೀಡರು ಅಂತ ಹೇಳ್ಕೊಂಡು ದಲಿತರನ್ನ ಹತ್ತಿಕೊಂಡು ತುಳಿದಾರೆ.
ಹ್ಞೂ ಆ ಒಂದು ಆ ಸಮುದಾಯದವ್ರನ್ನ ತುಳಿದಾರ ಅಂದ್ರೆ ಮೇಲೆ ಮತ್ತು ತಮ್ಮ ನಂತರ ಯಾರು ಮ್ಯಾಲೆ ಬರಬಾರ್ದು ಅನ್ನೋದು.
ಯಾ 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 ಅವ್ರು ಯಾರಾದರೂ ಒಬ್ಬ ನಾಯಕತ್ವವನ್ನು ಬೆಳೆಸ್ಯಾರ ಅನ್ನೋದು ಒಂದು ಉದಾಹರಣೆ ಹೇಳಿ ಅವರು.
ಹ್ಞೂ ಓಕೆ.
ಹಾಂ, ಬೆಳೆಸೇ ಇಲ್ಲ.
ಅಂದ್ರೆ ಬೆಳೆಸೇ ಇಲ್ಲ ಅಂತಾರೆ ನೀವು, ಅಂದ್ರೆ ಎಲ್ಲರನ್ನೂ ಹತ್ತಿಕ್ಕೆದಾರ ಅಂತಾರೆ ನೀವು.
ಯಾ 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 ಅದು ಶ್ಯಾಮ್ ಘಾಟ್ಗೇನೇ ಆಗಲಿ, ಮತ್ತು ನಮ್ಮ ಯಾರು ಇವರು ಮಹಾವೀರ್ ಮೋಹಿತೇನೇ ಆಗಲಿ, ಮಾಳ್ಗೆನೇ ಆಗಲಿ, ಅವು ಸುರೇಶ್ ತರ್ವಾ ತಳವಾರ್ ಅವರೇ ಆಗಲಿ, ಇವರೆಲ್ಲ ಒಂದು ಆ್ಯಕ್ಚುಲಿ ಅವರ ಬೆಳಿಬೇಕಾಗಿತ್ತು.
ಹ್ಞೂ ರೀ. ಓಕೆ ಓಕೆ ಓಕೆ. ಅವ್ರು ಬೆಳಿಬೇಕಾಗಿತ್ತು ಇವ್ರ ಆಶೀರ್ವಾದದಿಂದ.
ಬೆಳಿ ಯಾಕಂದ್ರೆ ಅವರು ಇವ್ರ ಇವ್ರು ಕೂಡ ಗುರ್ತಿಸ್ಕೊಂಡ ಜನ.
ಹ್ಞೂ ಓಕೆ.
ಇವ್ರು ಕೂಡ ಯಾವಾಗಲೂ ಇವರು ಈ ದಲಿತ ಲೀಡರ್ಗೆ ಮಾಡಿದ ಅನ್ಯಾಯ ಮಾತ್ರ ಅಲ್ಲ ರೀ, ಇವರು ಇಲ್ಲಿ ಬೆಳಗಾವಿ ಡಿಸ್ಟಿಕ್ನಾಗ ಯಾರನ್ನೂ ಬೆಳೆಗೊಟ್ಟಿಲ್ಲ ಅನ್ನೋ ಉದಾಹರಣೆಗಳು ನೂರಾರು ಇವೆ ರೀ.
ಅಂದ್ರೆ ಅವ್ರನ್ನೂ ಇವ್ರು ಲಿಫ್ಟ್ ಮಾಡಲಿಲ್ಲ. ಹಾಂ ಸರ್. ಹಾಂ ಸರ್.
ಹಾಂ, ಸಿದ್ನಾಳ್ ಸಾಹೇಬ್ರು, ಶಂಕರಾನಂದ ಸಾಹೇಬ್ರು ಹೋದ ಬಳಿಕ ಸಿದ್ನಾಳ್ ಸಾಹೇಬ್ರು ಇವರು ರಾಜಕೀಯವಾಗಿ ಮುಗಿಸಿದ್ರಿ.
ಹಾಂ ಸರ್.
ಅಷ್ಟೇ ಅಲ್ಲದೆ ಅವರು ಈ ಅವ್ರ ಹೆಂಗೆ ಪ್ಲ್ಯಾನ್ ಮಾಡಿ ಹೊಡಿತಾರೋ ಅಂತಂದ್ರೆ, ಯಾಕಂದ್ರೆ ಅವ್ರಿಗೆ ಕಟ್ಟೋದು ಗೊತ್ತಿಲ್ಲ, ಅವ್ರಿಗೆ ಕಟ್ಸೋದು ಗೊತ್ತದೆ ರೀ.
ಹಾಂ ರೀ. ಓಕೆ. ಅವರು ಬೆಲ್ಟ್ ಇಲ್ಲ ಬರೀ.
ಹಾಂ, ಯಾ ಯಾ ಹೌದು.
ಹಾಂ
ಅವು ನೀವು ಅರವಿಂದ ದಳವಾಯಿ ಅವ್ರಿಗೂ ನೋಡ್ಬೋದು.
ಹ್ಞೂ ರೀ.
ಹಾಂ, ಅವರ ಅರವಿಂದ ದಳವಾಯಿ ಅವ್ರನ್ನ ಬೆಳೆಸ್ಬೇಕಾಗಿತ್ತು.
ಓಕೆ.
ಹಾಂ, ಬಟ್ ಅದು ಅವ್ರಿಗೆ ಬೆಳೆಸ್ಬೇಕು ಅಂತಂದ್ರೆ ಅವ್ರ ಇನ್ನೊಬ್ಬ ಬ್ರದರ್ನ ವಿರುದ್ಧ ಬೆಳೆಸ್ಬೇಕಾಗತ್ತೆ.
ಹಾಂ ಹೌದು ಹೌದು.
ಹಾಂ, ಅದೇ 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 ಥರ ಅವರು ಇವಾಗ ಅವ್ರು ದೊಡ್ಡ ಲೀಡರ್ ಅಂತ ಹೇಳ್ತಾರೆ.
ಹಾಂ ಓಕೆ
ಇವ್ರನ್ನ ನಂಬಿ ಕಾಂಗ್ರೆಸ್ ಪಾರ್ಟಿ ಟಿಕೆಟ್ ಕೊಡುತ್ತೆ.
ಓಕೆ ರೀ.
ಅವರು ಇಷ್ಟು ದೊಡ್ಡ ಲೀಡರ್ ಆದರೆ ಇವಾಗ ಮೂರು ಎಲೆಕ್ಷನ್ದಾಗ ಯಾಕೆ ಅವರು ಅರಭಾವಿ ಸೀಟು, ಗೋಕಾಕ್ ಸೀಟನ್ನು ಈ ಕಾಂಗ್ರೆಸ್ ಪಾರ್ಟಿಗೆ ಜಯಿಸಿ ಕೊಡೋಕ್ಕಾಗಲ್ಲ ಹೇಳಿ ನೀವು?
ಓಕೆ. ಹ್ಞೂ ರೀ. ಹ್ಞೂ ಓಕೆ. ಅಂದರೆ ಅವರು ಅಲ್ಲಿ ಅಡ್ಜಸ್ಟ್ಮೆಂಟ್ ಅಲ್ಲಿ ಅರ್ಬಾವಿ ಒಳಗೆ ಅವ್ರ ತಮ್ಮನ ವಿರುದ್ಧ ಗೆಲ್ಸಕ್
ಯಾ
ಯಾ ಯಾ ಹೌದು ಹೌದು ರೀ.
ಆಗೋದಿಲ್ಲ, ಗೋಕಾಕದೊಳಗೆ ಗೆಲ್ಸಕ್ ಆಗೋದಿಲ್ಲ.
ಯಾ ಯಾ ಅದೇ ಅವ್ರು ಮತ್ತು ಯಾರ್ಯಾರು ಪೊಟೆನ್ಷಿಯಲ್ ಇದ್ದಾರೆ, ಇದು ಅಶೋಕ್ ಪೂಜಾರಿ ಅವರೇ ಇರಲಿ, ಅವ್ರ ಭೀಮ್ಸಿ ಗಡಾದವರೇ ಇರಲಿ, ಅವ್ರಿಗೆ ಒಳ್ಳೆ ಬೆಂಬಲ ಐತಿ, ಅವ್ರ ಜನಪ್ರಿಯ ಐತಿ ಮ ಜನರಲ್ಲಿ, ಜನರ ಜನರದಾಗ ಅವ್ರ ಬಗ್ಗೆ ನಂಬಿಕೆ ವಿಶ್ವಾಸ ಐತಿ ಮತ್ತು ಅವ್ರಿಗೆ ಓಟ್ ಹಾಕೋಕ್ಕೂ ರೆಡಿ ಇದ್ದಾರೆ.
ಓಕೆ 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 ಹ್ಞೂ ಓಕೆ ಓಕೆ
ಆದರೆ ಅವ್ರಿಗೆ ಕಾಂಗ್ರೆಸ್ ಪಾರ್ಟಿಲಿಂದ ಅವ್ರಿಗೆ ಯಾವಾಗೂ ಟಿಕೆಟ್ ಸಿಗಲ್ಲ.
ಓಕೆ
ಯಾಕಂತಂದರೆ ಅದು ಇವ್ರಿಗೆ ಅವರು ಒಂದಿನ ಇವ್ರಿಗೆ ಮುಳ್ಳು ಹಾಕರತ್ತು ಇವ್ರಿಗೆ ಗೊತ್ತೈತೆ.
ದೂರದೃಷ್ಟಿಯಿಂದ ಅದನ್ನ ಅಲ್ಲಿ ಅವ್ರಿಗೆ ಟಿಕೆಟ್ ಸಿಗದಂಗೆ ನಿಮಗೆ ಹೆಂಗೆ ಹೇಳ್ತಾರಲ್ಲ ಹಂಗೆ ಅವ್ರಿಗೆ ತಪ್ಪಿಸ್ಬಿಡ್ತಾರೆ.
ಅಲ್ಲಿ ಅಲ್ಲಿ ಅಲ್ಲ ಯಾ ಅದೇ ತಪ್ಪಿಸಿಬಿಡ್ತಾರೆ.
ಓಕೆ
ಸೊ ಇದು ಏನಾಗೈತಿ ಅಂತಂತಂದರೆ ಇವಾಗ ನಾನು ಯಾವುದೋ ಇಂಟರ್ವ್ಯೂ ಮಾಡಿ ನೀವು ನೋಡಿದ್ದೆ, ಇವು ಕಾಂಗ್ರೆಸ್ ಪಾರ್ಟಿ ಮತ್ತು ಈ ಜ ಭಾರತೀಯ ಜನತಾ ಪಾರ್ಟಿ ಇದು ಎರಡೂ ಅಂಗಡಿಗಳು ಇವು ಒಂದೇ ಮನ್ಯಾಗದವನ.
ಓಕೆ ಓಕೆ ಹ್ಞೂ ಹೌದು.
ಇವರು ರಾಜಕೀಯವಾಗಿ
ತಮ್ಮ ಸಹೋದರ ಶಿವರುದ್ರ ಕಲ್ಲೋಳ್ಕರ್ ಹೇಳ್ರಿ, ಅದು ಮೂರು ಮತ್ತೆ ಮನ್ನ ಯಾರೋ ಭಾಳಷ್ಟು ಮಂದಿ ಕಂಡು ಮೂರು ಬಿ ಫಾರ್ಮ್ಗಳು ಇವ್ರ ಮನ್ಯಾಗ ಅದಾವ ಅಂತಾರೆ.
ಹಾಂ ಇವರು ಇವ್ರ ಮನ್ಯಾಗ ಇವ್ರ ಮನ್ಯಾಗನ ಅದಾವನ ಈಗ ರಾಜಕೀಯ ಮಾಡ್ತಾ ಇದ್ದಾರೆ.
ಓಕೆ
ಈಗ ನಾನು ಎಲ್ಲಾದರೂ ನಾನು ಒಬ್ಬ ಸ್ವತಂತ್ರ ಅಭ್ಯರ್ಥಿಯಾಗಿ ನಾನು ರಾಜಕೀಯದಾಗ ನಾನು ಶೈನ್ ಆದರೆ ಇವ್ರ ರಾಜಕೀಯ ಭವಿಷ್ಯಕ್ಕೆ ಆಪತ್ತದೆ ಅಂತ ಹೇಳಿ ಅವ್ರಿಗೆ ಗೊತ್ತದೆ.
ಓಕೆ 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 ಅದಕ್ಕಾಗಿ ನಿಮ್ಮ ಮ್ಯಾಗ ಇಷ್ಟೆಲ್ಲ ಮಾಡತ್ತೆ.
ಅದಕ್ಕಾಗಿ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ.
ಈಗ ಒಟ್ಟಾರೆ ಈ ತಾವು ಚಿಕ್ಕೋಡಿ ಲೋಕಸಭಾ ಎಲ್ಲ ಅಡ್ಡಾಡ್ತಾರೆ, ಏನು ವಾತಾವರಣ ಇದೆ?
ವಾತಾವರಣ ತುಂಬ ಚೆನ್ನಾಗಿದೆ ರೀ.
ಓಕೆ
ನಾನು ಗ್ರೌಂಡ್ ರಿಪೋರ್ಟ್ ನೋಡಿದ ಪ್ರಕಾರ ಒಬ್ಬರು ಆರಿಸ್ಕೊಟ್ರು ಬರಲಿಲ್ಲ ಅಂತ ಅತ್ತೆ ಜನ ಜನರ ಅಭಿಪ್ರಾಯ ಇದ್ದರೆ ಇನ್ನೊಬ್ಬರಿಗೆ ಇಲ್ಲಿ ಬರಬಾರ್ದೆ ಅಂತ ಹೇಳಿ ಎಲೆಕ್ಷನ್ ಇಡ್ತಾ ಇರೋದು ಅಂತ ನನ್ನ ಅಭಿಮತ ರೀ.
ಓಕೆ ಓಕೆ ಒಬ್ಬರು ಬರಬಾರ್ದು. ಹಾಂ,
ಒಬ್ಬರು ಈ ನಮ್ಮ ಭಾಗಕ್ಕೆ ಕಾಲೇ ಇಡಬಾರ್ದು ಅಂತ ಹೇಳಿ ಎಲೆಕ್ಷನ್ ನಡೀತಾ ಇದೆ. ಯಾ ಬಾ ಎಲೆಕ್ಷನ್ ಯಾ ಹೌದು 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 ಯಾ ಯಾ ಇದು ಬ ಈಗ ಏನಾದರೂ ಅವರು ಈ ಭಾಗಕ್ಕೆ ಬಂದು ಕಾಲಿಟ್ಟರೆ ಇವಾಗ ಏನು ಕರ್ನಾಟಕದ ಬಿಹಾರ ಅಂತ ಪ್ರಸಿದ್ಧಿ ಆಗಿರೋದೆ ಅಲ್ಲ ಗೋಕಾಕ್, ಆ ಗೋಕಾಕ ಈ ಚಿಕ್ಕೋಡಿ ಭಾಗಕ್ಕೆ ವಿಸ್ತಾರ ಆಕತಿ ಅಂತ ಹೇಳಿ ಜನರಲ್ಲಿ ಒಂದು ಭಯ ಅದೇ ರೀ.
ಬಾ ಒಂದು ಭಾಗಕ್ಕೆ ಇಲ್ಲಿ ಕಾಲು ಇಡಬಾರ್ದು ಅನ್ನೋದಕ್ಕೆ ಎಲೆಕ್ಷನ್ ನಡೆದೈತೆ ಅಂತಾರೆ ನಿಮ್ಮ ಅಭಿಪ್ರಾಯ, ಜನರ ಅಭಿಪ್ರಾಯ ಹಂಗೈತೆ ಸರ್. ಓಕೆ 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 ಆ ಭಯ ಈಗ ನಿಮ್ಗೆ ಕಾಣತೈತ್ರಿ ಈಗ.
ಹೌದೌದು ಹೌದೌದು ಹೌದು ಈ
ಅಂದರೆ ಈ ಈ satishjarkiholi ಅವ್ರ ಮಗಳು ಅಂತ ಅವರ ಬರೋದ್ರಿಂದ ಈ ಚಿಕ್ಕೋಡಿ ಭಾಗದೊಳಗೆ ಗೋಕಾಕ್ ಬಿಹಾರ ಆಗ್ತೈತಿ ಅನ್ನುವಂಥ ಒಂದು ಅಭಿಪ್ರಾಯ ಐತಂತಾರೆ.
ಹೌದೌದು ಒಂದು ಯಾ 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 ಕರ್ನಾಟಕದ ಬಿಹಾರ ಏನು ಇವಾಗ ಕುಖ್ಯಾತಿ ಕುಖ್ಯಾತಿ ಪಡೆದ ಗೋಕಾಕ್, ಅಲ್ಲೇನು ಕಾಯ್ದೆ ಕಾನೂನು, ಅಲ್ಲಿ ಆಗುವ ಎಲ್ಲ ಚಟುವಟಿಕೆಗಳ ಒಂದು ಕೇಂದ್ರ ಕೇಂದ್ರೀಕೃತವಾಗಿ ಏನು ಕಂಟ್ರೋಲ್ ಮಾಡ್ತಾ ಇದ್ದಾರೆ, ಹಾಂ ಇನ್ಕ್ಲೂಡಿಂಗ್ ಏನು ಇವು ಈ ಜಮೀನು ಕಾಗದ ಪತ್ರಗಳನ್ನ ತೊಗೊಳಕ, ಮತ್ತು ಈ ಲೇನಲ್ಲಿ ಜಮೀನ ಖರೀದಿಗೆ ಮತ್ತು ಮಾರು ಏನು ಪ ಏನು ನಡೀತಾವ ಪ್ರಕ್ರಿಯೆಗಳ ಇವನ್ನೆಲ್ಲ ಒಬ್ಬ ಇಲ್ಲಿಯೂ ಅದು ಕಂಟ್ರೋಲ್ ಕಂಟ್ರೋಲ್ ಅಂತ ಬ ಯಾ ಭಯದ ವಾತಾವರಣ ಆಗೈತಿ.
ನೀವು ನಿಮ್ಗೆ ಕಂಡು ಬಂದೈತೆ ಸರ್ ಇದು? ಓಕೆ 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 ಪ್ರಕ್ರಿಯೆಗಳು. ಹ್ಞೂ ಓಕೆ ಈ ಚಿಕ್ಕೋಡಿ ಒಳಗೆ ಅವ್ರು ಕಂಟ್ರೋಲ್ ತೊಗೊಳಕ್ ಬರ್ತಾರ ಅನ್ನುವಂಥ ಅಂತ ಒಂದು ಭಾವನೆ ಬಂದೈತಂತಾರೆ ನೀವು. ಓಕೆ ಓಕೆ ಅದಕ್ಕಾಗಿ ನಿಮ್ಮ ಮ್ಯಾಗ ಅವ್ರು ಅಟ್ಯಾಕ್ ಮಾಡತ್ತಾರೆ, ನೀವು ನಿಂದ್ರೋದ್ರಿಂದ ಅವ್ರಿಗೆ ಅಡಚಣೆ ಆಗ್ತೈತೆ ಅನ್ನೋದಕ್ಕೆ.
ಸೊ ಅದಕ್ಕಾಗಿ ಇಲ್ಲಿ ಹೌದು, ಅವು ಅಡಚಣೆ ಆಗ್ತದೆ.
ಅಂದ್ರೆ ಆ ಭಾವನೆ ಈ ಚಿಕ್ಕೋಡಿ ಮತಕ್ಷೇತ್ರದಾಗ ಅವ್ರು ಬರಬಾರ್ದು ಅನ್ನುವಂಥ ಒಂದು ಇದ್ರ ಮ್ಯಾಗ ಇಲೆಕ್ಷನ್ ನಡೆಯತೈತೆ ಅಂತಾರೆ.
ಯಾ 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 ಇವ್ರು ಮೊದಲೆಲ್ಲ ಅಂತಿದ್ರು, ಅವ್ರು ಕಲ್ಲೋಳ್ಕರ್ ಹತ್ತು ಸಾವಿರ ಹೋಟ್ ತೊಗೊಳ್ಳಿ ನಾವು ನೋಡ್ಕ ನೋಡ್ತೀವಿ ಅಂತಿದ್ದರು.
ಹ್ಞೂ ಹ್ಞೂ ಓಕೆ,
ಹಾಂ, ಇವಾಗ ನನ್ನ ಮಾತು ಕೇಳಿದ್ರೆ ಅವ್ರ ಮೈಕ್ ಎರ್ಕೊಳ್ತಾ ಇದಾರೆ.
ಅಂದ್ರೆ ನಿಮ್ಮ ಭಯ ಅಷ್ಟಾಗಿ ಬಿಟ್ಟೈತಿ ಈಗ ಅವ್ರಿಗೆ.
ಹಾಂ, ಅಷ್ಟ ನೀವು ವಾತಾವರಣ ನೋಡಿ ನೀವು ಈಗ.
ಓಕೆ ಸರ್, ಕೊನೆಯದಾಗಿ ಕೇಳ್ತೇನೆ, ನೀವು ಪಕ್ಷೇತರಾಗಿ ಗೆದ್ದು ಬರುವ ಆತ್ಮವಿಶ್ವಾಸ ನಿಮ್ಮಲ್ಲಿ ಐತೆ?
ಇದೆ ಇದೆ ರೀ, ಖಂಡಿತ ಇದೆ.
ಓಕೆ okay
ಜನರು ನನಗೆ ನನ್ನ ಹಿಂದೆ ನಿಂತಾರ.
okay
ಮತ್ತು ನಾ ಎಲ್ಲಿ ಹೋದಲ್ಲಿ ಜನಸಾಗರ. ನಾವು ನಿನ್ನೆ ಒಂದು ಮೀಟಿಂಗ್ ಮಾಡಿದ್ದೀವಿ ಶಿರಗುಪ್ಪೆಯಲ್ಲಿ, ನೀವು ನೋಡಿರಬೇಕು.
okay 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 okay
ಇವ್ರು ಯಾರು ರಾಷ್ಟ್ರೀಯ ಪಕ್ಷ ಅಂದ್ಕೊಳ್ಳೋರು ದುಡ್ಡಿನ ಬ್ಯಾಗ್ಗಳು ಹಿಡ್ಕೊಂಡು ತಿರುಗಾಡಕತ್ತಾರ.
okay okay
ನೂರಾರು ಸಾವಿರಾರು ಇದು ಏನು ಜೀಪ್ಸು ಕ್ರೂಸರ್ ಕಳಿಸಿ ಜನರನ್ನು ತೊಗೊಂಡು ಬಂದು ಮೀಟಿಂಗ್ ಮಾಡ್ತಾ ಇದಾರೆ.
ಹ್ಞೂ ಓಕೆ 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 ಓಕೆ
ಅವ್ರ ಜ ಅವ್ರ ಮೀಟಿಂಗ್ಗೆ ಐದು ಆರು ಹತ್ತು ಸಾವಿರ ಜನ ಸೇರ್ತಾ ಇಲ್ಲ.
ಓಕೆ
ಆದ್ರೆ ನಾವು ಬರೀ ಒಂದು ಹೇಳಿಕೆ ಕೊಟ್ಟು ನಾವು ನಿಮ್ಮನ್ನು ಭೇಟಿ ಸ್ವಯಂ ಪ್ರೇರಿತರಾಗಿ ಯಾ ಬರ್ತಾ ಇದ್ದಾರೆ.
ಹತ್ತು ಸಾವಿರ ಗಂಟ್ಲೆ ಮಂದಿ ಬ- ಸ್ವಯಂ ಪ್ರೇರಿತವಾಗಿ ಬರತ್ತಾರೆ, ನೋಡ್ತಾ ಇದೀವಿ ಅವನ್ನೆಲ್ಲ ನೋಡ್ತಾ. ಓಕೆ
ಮತ್ತು ಅದ್ರಾಗ ಯಾರ್ದಾರು ಅಂತ ನೀವು ನೋಡಿರಬೇಕು. ನಮ್ಮ ಮೀಟಿಂಗ್ ಅಟೆಂಡ್ ಮಾಡೋರು ಎಲ್ಲ ಬಡವರು, ಕೂಲಿ ಕಾರ್ಮಿಕರು, ದಲಿತರು, ಅಲ್ಪಸಂಖ್ಯಾತರು, ಎಲ್ಲ ಸಮಾಜದವರು ಬರ್ತಾ ಇದ್ದಾರೆ.
ಹ್ಞೂ ಓಕೆ ಹ್ಞೂ ಓಕೆ ಎಲ್ಲ ಸಮಾಜದವ್ರು ಅದಾರೆ. ಓಕೆ ಓಕೆ ತಮಗೆ ಈ ಸಿದ್ದೇಶ್ವರ ಶ್ರೀ ಬುದ್ಧ ಬಸವ ಅಂಬೇಡ್ಕರ್ ಚಿಕ್ಕೋಡಿ ಮತಕ್ಷೇತ್ರದ ಜನ ತಮಗೆ ಆಶೀರ್ವಾದ ಮಾಡ್ಬೋದು ಅಂತೇಳಿ ನಾವು ಆಶಯ ಮಾಡಿ ತಮಗೊಂದು ಸಂದರ್ಶಕ.
So thank you, thank you, thank
ನಮಸ್ಕಾರ ನಮಸ್ಕಾರ ಸರ್.